Hi, welcome back to Naksha YouTube channel. ಇದು ಬಂದ್ಬಿಟ್ಟು ಗುರುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ಮಗಳು ಬರ್ತಡೇ. ನಿನ್ನೆನೇ ಹೇಳಿದ್ಲು, ಅಮ್ಮ ನನಗೆ ಜಾಮೂನ್ ಬೇಕು, ಜಾಮೂನ್ ಮಾಡಿಕೊಡು ಅಂತ. ಸರಿ ಅಂದ್ಬಿಟ್ಟು ಜಾಮೂನ್ ಮಾಡಿದೆ. ಮಾ ಜಾಮೂನೆಲ್ಲ ಪಾಕ ಎಳ್ಕೊಬೇಕಾಗಿತ್ತು. ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಅವಳಿಗೂ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಇಕ್ತೆ. ಹೊಸ ಬಟ್ಟೆ ಇಕ್ಕಿ ಜಾಮೂನ್ ಪಾಕ ಎಲ್ಲ ಎಳ್ಕೊಂಡಿತ್ತು. ಹಾಕೊಂಡು ಬಂದು ತಿನ್ನಿಸ್ದೆ. ಅಮ್ಮ ಸಕ್ಕತ್ತಾಗಿ ಐತೆ ಜಾಮೂನು ಅಂತ ಹೇಳಿದ್ಲು. ಚೆನ್ನಾಗೈತಾ? ಏನೋ ತಂದಿದ್ದೀನಿ, ಕಣ್ಬಿಟ್ಟು ಕಣ್ಬಿಡ್ಬೇಡ. ಕಣ್ಬಿಟ್ರೆ ನಾನು ಕೊಡಲ್ಲ. ಇಲ್ಲ, ಚೆನ್ನಾಗೈತಾ? ಹಾಕ್ಲಾ? ನೋಡಿ, ನನ್ನ ಮಗಳಿಗೋಸ್ಕರ ಕಾಲ್ ಚೈನ್ ತಂದಿದ್ದೀನಿ. ಎಲ್ಲವಾ?
ನೋಡಿ ಎಷ್ಟು ಚೆನ್ನಾಗಿ ಯಾಕೆ ತಂದೈತೆ, ಚೇನ್ ತಂದೈತೆ. ವಾ, ಚೆನ್ನಾಗಿದೆ.
ಇಷ್ಟ ಆಯ್ತಾ? ಹಾಂ.
ಹ್ಞೂ.
ಅವಳಿಗೆ ಕಾಲು ಗೆಜ್ಜೆ ತಂದಿದ್ದಲ್ಲ, ಅವಳಿಗಂತೂ ತುಂಬ ಖುಷಿ ಆಯಿತು. ನಾನು ಸ್ನಾನ ಮಾಡ್ಕೊಂಡು ರೆಡಿ ಆದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಗೆಲ್ಲ ಹೂವು ಎಲ್ಲ ಮುಡಿಸ್ದೆ. ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಆದಮೇಲೆ ನಾನು ಪೂಜೆ ಮಾಡೋಕೆ ಹೋಗ್ತಾಯಿದ್ದೆ. ಅಮ್ಮ ನಾನೇ ಪೂಜೆ ಮಾಡ್ತೀನಿ ಅಂದ್ಲು. ಸರಿ ಆಯಿತು ಮಾಡವ್ವ ಅಂತ ಹೇಳಿಬಿಟ್ಟು ನನ್ನ ಮಗಳು ಪೂಜೆ ಮಾಡಿದ್ಲು. ಪೂಜೆ ಎಲ್ಲ ಆದಮೇಲೆ ನಾವು ತಿಂಡಿ ತಿನ್ಕೊಂಡು ಹಳೆ ಊರಮ್ಮನ ದೇವಸ್ಥಾನದ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗಳೇ ಇಬ್ಬರು ಹೋಗ್ತಾಯಿದ್ವಿ. ನಮ್ಮ ಮನೆಯವರು ಅಂದರೆ ನಮ್ಮ ಯಜಮಾನ್ರು ಇರಲಿಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ದರು. ನನ್ನ ಮಗನೂ ಸ್ಕೂಲ್ಗೆ ಹೋಗಿದ್ದ. ಆದ್ದರಿಂದ ನಾನು ಮತ್ತು ನನ್ನ ಮಗಳು ಇಬ್ಬರು ಗಾಡೀಲಿ ಹೋದ್ವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ರಶ್ ಇರುತ್ತೆ ಅಂದ್ಕೊಂಡು ಹೋದ್ವಿ. ಪರವಾಗಿಲ್ಲ, ಸುಮಾರಾಗಿ ಜನ ಇದ್ದರು. ಹೋದ್ವಿ. ಹೋದ್ಮೇಲೆ ದರ್ಶನ ಎಲ್ಲ ಚೆನ್ನಾಗಾಯಿತು. ತಾಯಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಈಚೆ ಬಂದಮೇಲೆ ಅಲ್ಲೇ ಪ್ರಸಾದ ಮಾಡಿಸಿದ್ರು, ಮೊಸರನ್ನ. ನಾವು ಅಲ್ಲೇ ಪ್ರಸಾದ ತಿನ್ಕೊಂಡು ಸ್ವಲ್ಪ ಹುಲಿಯೂರು ದುರ್ಗಕ್ಕೆ ಹೋಗಬೇಕಾಗಿತ್ತು. ಹುಲಿಯೂರು ದುರ್ಗಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಮಗಳು ಅಲ್ಲಿಂದ ಹೋದ್ವಿ. ಅವಳು ಬರ್ತಡೇ ಮಾಡೋದು ಬೇಡ, ಅಮಾವಾಸ್ಯೆ ಇವತ್ತು, ಶುಕ್ರವಾರ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಿಡು ಏನಾಗಲ್ಲ, ಹುಟ್ಟಿದ ದಿವಸ ಮಾಡೋಣ ಅಂದ್ಬಿಟ್ಟು ಮತ್ತೆ ಪ್ಲ್ಯಾನ್ ಮಾಡಿಕೊಂಡು ಅವಳು ಬ ಅವಳ ಫ್ರೆಂಡ್ಸ್ಗೆಲ್ಲ ಸ್ವೀಟು ಮತ್ತು ಚಾಕ್ಲೇಟ್ ಕೊಟ್ಟಿರಲಿಲ್ಲ. ಅವಳು ಅಂಗನವಾಡಿಗೆ ಹೋಗ್ತಾಳೆ. ಅಂಗನವಾಡಿ ಹುಡುಗರಿಗೆ ಮತ್ತು ನಮ್ಮ ಮನೆ ಮುಂದೆಯೇ ಸ್ಕೂಲ್ ಐತೆ, ಗೌರ್ಮೆಂಟ್ ಸ್ಕೂಲು, ಆ ಹುಡುಗರ್ಗು ಸ್ವೀಟು ಮತ್ತು ಚಾಕ್ಲೇಟ್ ಕೊಡಿಸ್ದೆ. ಮತ್ತು ಸಾಯಂಕಾಲ ಕೇಕ್ ಆರ್ಡ್ರು ಮಾಡಿದ್ವಿ. ಪ್ಲೇಟ್ಸ್ಗಳಿರಲಿಲ್ಲ ಕೇಕ್ ಹಾಕೊಡೋಕ್ಕೆ. ಸರಿ ಅಂದ್ಬಿಟ್ಟು ಅಲ್ಲೇ ಕೇಕ್ ಹಾಕೋ ಪ್ಲೇಟು ತೊಗೊಂಡು ನಾನು ಮತ್ತು ನನ್ನ ಮಗಳಿಬ್ಬರು ಮನೆಗೆ ಹೋದ್ವಿ.
ಮನೆಗೆ ಹೋಗಿದ ತಕ್ಷಣ ಬಟ್ಟೆ ಚೇಂಜ್ ಮಾಡಿ ಬೇರೆ ಬಟ್ಟೆ ಇಕ್ಕೊಂಡು ಅಲ್ಲೇ ತಟ್ಟೆಗೆ ಅವಳೇ ಹಾಕೊಂಡು ಹೊಂಟೋಗ್ಬಿಟ್ಲು ಸ್ಕೂಲ್ ಹತ್ರ. ಟೈಮು ಆಗ್ಬಿಟ್ಟಿತ್ತು, ಅಲ್ಲೇ ಮೂರು ಗಂಟೆ ಆಗಿಬಿಟ್ಟಿತ್ತು. ಇನ್ನೇನು ನಾಲ್ಕು ಗಂಟೆಗೆ ಸ್ಕೂಲ್ ಬಿಡ್ತಾಯಿದ್ರು. ಅವಳು ಅಷ್ಟರಲ್ಲಿ ಹೋದ್ಲು, ಚಾಕ್ಲೇಟು ಮತ್ತು ಸ್ವೀಟೆಲ್ಲ ಕೊಟ್ಬಿಟ್ಟು ಬರ್ತೀನಿ ಅಂತ. ಹುಡುಗರೆಲ್ಲ ಬೆಳಗ್ಗೆನೇ ಆಲ್ರೆಡಿ ವಿಶ್ ಮಾಡಿದರು, ಅವರಿಗೆ ಚಾಕ್ಲೇಟ್ ಏನೂ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಈಗ ತೊಗೊಂಡೋಗಿ ಕೊಡ್ತಾಯಿದ್ದಾರೆ. ನಾನು ಹೋದೆ ಹಿಂದೆಲಿ ಏನು ಮಾಡ್ತವ್ರೆ ಅಂತ ನೋಡೋಣ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ವಿಶ್ ಮಾಡ್ತಾಯಿದ್ರು ಅಂತ. ಅಲ್ಲಿ ಸ್ಕೂಲ್ ಮಕ್ಳಿಗೆಲ್ಲ ಚಾಕ್ಲೇಟು ಮತ್ತು ಸ್ವೀಟು ಕೊಟ್ಬಿಟ್ಟು ಬಂದಳು. ಮತ್ತೆ ಬಂದು ಸ್ವೀಟು ಮತ್ತು ಚಾಕ್ಲೇಟ್ ಹಾಕೊಂಡು ಹೋದ್ಲು. ಅಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಹೋದರೆ ಅಂಗನವಾಡಿ ಇರೋದು, ಅಂಗನವಾಡಿಗೂ ಕೊಟ್ಬಿಟ್ಟು ಬರ್ತೀನಿ ಅಂತ ಅವಳು ಹೋದ್ಲು. ಸರಿ ಅಂದ್ಬಿಟ್ಟು ನಾನು ಹೊಲ್ದ ಹತ್ರ ಹೋಗೋಣ ಅಂತ ಹೊಲ್ದ ಹತ್ರ ಹೋಗ್ತಾಯಿದ್ದೆ. ಅಲ್ಲೇ ನಮ್ಮ ಆಂಟಿಯವರು ಹೂದ ಗಿಡ ಹಾಕಿದ್ರು. ಒಂದೇ ಗಿಡದಲ್ಲಿ ಎಷ್ಟೊಂದು ರೋಸ್ ಹೂವು ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ನೋಡಿ ಖುಷಿ ಆಯಿತು, ಕಿತ್ಕೊಳ್ಳೋಕೆ ಮನಸ್ಸೇ ಬರಲಿಲ್ಲ. ನೋಡಿಕೊಂಡು ವೀಡಿಯೋ ಮಾಡಿಕೊಂಡು ಅಲ್ಲೇ ಕನಕಾಂಬ್ರದ ಗಿಡ ಒಂದು ಹಾಕಿರೋದು ಎಷ್ಟು ಹರಡಿತ್ತು ಅಂದರೆ ಎಷ್ಟೊಂದಾಗಿತ್ತು. ನಾನು ಏನಾರು ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿ ಕಳಿಸಿದ್ರೆ ಆಂಟಿನೇ ಕಿತ್ಕೊಡ್ತಾರೆ. ಅಂದರೆ ಆಂಟಿ ಅಂದರೆ ನಮ್ಮ ಚಿಕ್ಕಮ್ಮ ಆಗಬೇಕು, ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ತಮ್ಮನ ಹೆಂಡ್ತಿ, ನೋಡಿ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು. ನಮ್ಮಮ್ಮನೂ ಇಲ್ಲಿಂದನೇ ಕಿತ್ಕೊಂಡೋಗಿ ನಮ್ಮ ತೋಟದ ಹತ್ರನೂ ಹೂದ ಗಿಡ ಹಾಕೋರೆ. ಅಲ್ಲಿಂದ ನಾನು ನಮ್ಮ ತೋಟದ ಹತ್ರ ಹೋದೆ. ತೋಟದ ಹತ್ರ ಹೋಗಿ ತೋಟದ ಕೆಲಸ ಎಲ್ಲ ನೋಡಿಕೊಂಡು ಮನೆಗೆ ಬಂದೆ. ಇನ್ನೂ ಸ್ವಲ್ಪ ಟೈಮ್ ಇತ್ತು, ನನ್ನ ಮಗನ ಕರ್ಕೊಂಡು ಬರೋಕೆ ಹೋಗ್ಬೇಕಾಯ್ತು. ನನ್ನ ತಂಗಿ ಮಗುನ ಹತ್ರ ಹೋದೆ. ನೋಡಿ ಅವ್ನು ಎಷ್ಟು ಚೆನ್ನಾಗಿ ನಗ್ತಾ ಇದ್ದ ನಾನು ನೋಡಿಬಿಟ್ಟು. ಅಂದರೆ
ಇಷ್ಟಪಡಲ್ಲ. ಬಟ್ ಏನಂದ್ರೆ ನೀವೆಲ್ಲ ಬಂದು ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ ಯೂಟ್ಯೂಬ್ ಚಾನಲ್ಲಿ.
ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಸಾಯಂಕಾಲ ಆಯಿತು, ಕೇಕ್ ತಂದಿಟ್ಟಿದ್ರು. ನನ್ನ ಮಗಳು ಅವಳು ಹೋಗಿ ಅವಳೇ ಹೋಗಿ ಎಲ್ಲ ಅವಳ ಫ್ರೆಂಡ್ಸ್ನೆಲ್ಲ ಯಾರ್ಯಾರು ಬೇಕು ಅವ್ರನ್ನೆಲ್ಲ ಕರ್ಕೊಂಡು ಬಂದರು. ನಾನು ಚಾಕ್ಲೇಟ್ ಬೇಕು ಅಲ್ಲ ಪೇಸ್ಟ್ರಿ ಬೇಕು ಅಂದೆ. ನಮ್ಮ ಯಜಮಾನ್ರು ಚಾಕ್ಲೇಟ್ ಬೇಕು ಅಂತ ಎರಡು ಒಂದೊಂದು ಕೆ ಜಿ ತರಿಸಿದ್ರು. ಅವಳೇ ಹೋಗಿ ಎಲ್ಲರನ್ನೂ ಕರ್ಕೊಂಡು ಬಂದಳು. ಹುಡುಗರು ಮಕ್ಕಳು ಯಾರ್ಯಾರು ಇರ್ತಾರೆ ಯಾರನ್ನೂ ಬಿಡಲ್ಲ, ಹೋಗಿ ಎಲ್ಲರನ್ನೂ ಕರ್ಕೊಂಡು ಬರ್ತಾಳೆ. ಅವಳ ಜೊತೆ ಅವಳಿಬ್ಬರು ಫ್ರೆಂಡ್ಸು ಜೊತೆಲೇ ಇರ್ತಾರೆ ಯಾವಾಗ್ಲೂ. ಪುಣ್ಯ ಅಂತ ಇವಳೇನೆ, ಇವಳು ಅಷ್ಟೇ ಅವಳ ಜೊತೆಲೇ ಇದ್ದು ಎಲ್ಲರನ್ನೂ ಏ ಅವ್ರು ಕರೆದಿಲ್ಲ ಇವ್ರನ್ನ ಕರೆದಿಲ್ಲ ಅಂದ್ಬಿಟ್ಟು ಹೋಗಿ ಇಬ್ಬರು ಕರ್ಕೊಂಡು ಬಂದರು ಎಲ್ಲರನ್ನೂ. ಅಷ್ಟರಲ್ಲಿ ನಾವು ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಏನು ಸಿಂಪಲ್ಲಾಗಿ ಮಾಡಿದ್ವಿ ಮನೆಗೆ. ಯಡಿಯೂರ್ಗೆ ಹೋಗಬೇಕಾಗಿತ್ತು.
ಸೈಡಾಗೋ ನೀನು.
ಅಲ್ಲಿ ಎತ್ಕೊಡುಮ.
ಅಷ್ಟೇ ಅದಚ್ಚು.
ನಂಗೆ ಬೇಕು, ನಂಗೆ ಬೇಕು. ನೀನು ಒಬ್ಬಳ ಹಚ್ಬಿಟ್ಯಾ?
ಎತ್ತ ಬರ.
ನಾನು ಈಚೆಗೆ ಸೇವ ಇದನ್ನ.
ಬುಗ್ ಅಯ್ಯೋ ಬುಗ್.
ನೋಡು ನೋಡು ಹೆಂಗಾಗೋದು.
ನಮ್ಮ ಅಮ್ಮವ್ರ ಮನೇಲೂ ಕೇಕ್ ತಂದು ಅಲ್ಲೊಂದು ಕೇಕ್ ಕಟ್ ಮಾಡಿಸಿದ್ರು. ಅಲ್ಲಿ ಕೇಕ್ ಕಟ್ ಮಾಡಿಸಾದ್ಮೇಲೆ ಇಲ್ಲಿ ಕರ್ಕೊಂಡು ಬಂದು ನಾವು ಕೇಕ್ ತಂದಿದ್ವಲ್ಲ, ನಾವು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ.
Birthday to you. To you.
ಇಲ್ಲೇ ಕೊಡು.
ಇಲ್ಲ ಇಲ್ಲ.
ಈಚೆಲಿರೋರು ಕೊಡೋಗು.
ತಾವು ಕೊಡು, ಎತ್ಕೊ. ನಾನು ನಿಮ್ಗೆ ಒಗ್ಗಿಸ್ಕೊ ಹಿಂಗೆ ಬರ್ತದೆ ಕರೆಕ್ಟಾಗಿ. ಪೂಜೆ ಕರೆಕ್ಟಾಗಿ.
ಗುರು ಕೇಕೆಲ್ಲ ಕಟ್ ಮಾಡಿದಾಯಿತು. ಈಗ ಯಡಿಯೂರ್ಗೆ ಹೋಗ್ತಾ ಇದ್ದೀವಿ. ಯಡಿಯೂರಲ್ಲಿ ಇವತ್ತು ಅಮಾವಾಸ್ಯೆ ಅಲ್ವಾ, ದೀಪೋತ್ಸವ ಐತೆ, ಆದ್ದರಿಂದ ಯಡಿಯೂರ್ಗೆ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟ್ರಲ್ಲಿ ಆಲೇ ಎಂಟು ಗಂಟೆ ಆಗಿತ್ತು. ಹೋದ ಸಲ ಇಲ್ಲಿಂದನೇ ಟ್ರಾಫಿಕ್ ಆಗಿಬಿಟ್ಟಿತ್ತು. ಈ ಸಲ ಅಷ್ಟೊಂದು ಟ್ರಾಫಿಕ್ ಏನಿರಲಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನೋಡಬೇಕು. ಏನು ಜನ ಇತ್ತು ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ನಮ್ಮ ಹುಡುಗರು ಅದ್ರಲ್ಲಿ ಬೇರೆ ನಂಗೆ ನಿದ್ದೆ ನಿದ್ದೆ ಅಂತಲೇ ಇದ್ದರು. ಹಂಗೋ ಹಿಂಗೋ ಫೋನ್ ಕೊಟ್ಟು ಎಬ್ಬಿಸ್ಕೊಂಡು ಕರ್ಕೊಂಡು ಹೋದ್ವಿ. ನಮ್ಮ ಯಜಮಾನ್ರು ಮಲ್ಕೊಳ್ಳೋ ಹುಡುಗರು ನಿದ್ದೆ ಟೈಮು ಈಗ ಕರ್ಕೊಂಡು ಬಂದೋಳೆ ಅಂತ ಬೈಕೊಂಡು ಕರ್ಕೊಂಡು ಹೋದರು. ಅಪ್ಪ ಒಳಗಡೆ ಪಾರ್ಕಿಂಗ್ ಎಷ್ಟು ಮುಂದೆ ಹೋದ್ವಿ ಅಂದರೆ ಒಂದು ಕಿಲೋಮೀಟ್ರ್ ಫುಲ್ಲು ಮುಂದೆ ಹೋಗಿ ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ಟು ದೇವಸ್ಥಾನದ ಹಿಂದೆ ರೋಡಲ್ಲಿ ಬಂದ್ವಿ. ಈ ಕಡೆ ಊಟ ಕೊಡ್ತಾರಲ್ಲ, ಚೌಟ್ರಿ ಇದೆಯಲ್ಲ, ಆ ಸೈಡಲ್ಲಿ ಬಂದ್ವಿ. ಎಷ್ಟು ಜನ ಕ್ಯೂ ನಿಂತಿದ್ರು ಊಟಕ್ಕೆ ಅಂತ ಅಂದರೆ ಫುಲ್ಲು ಲೈನಲ್ಲಿ ನಿಲ್ಲಿಸಿದ್ರು. ನಾವು ಅದೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ ನೋಡಿ.
ಸ್ಥಳದಲ್ಲಿ ಮಂಡೆ ಸೇವೆ ಮಾಡಿಸುವ ಭಕ್ತರು ದೇವಸ್ಥಾನದ ಹಿಂಭಾಗ ಕುಂಟಾ ನದಿಯ ದಡದಲ್ಲಿ ಮಂಡೆ ಭವನವಿದ್ದು ಅಲ್ಲೇ ರಸೀದಿ ಪಡೆದು ಮಂಡೆ ಮುಡಿ ಸೇವೆಯನ್ನು ಮಾಡಿಸಬಹುದಾಗಿದೆ. ಶ್ರೀ ಕ್ಷೇತ್ರಕ್ಕೆ ನಾಗತೆ ದೇವರು ನೀಡುವಂತಹ ಭಕ್ತರು ಸೇವಾ ಭವನದಲ್ಲಿ ಸೂಕ್ತ ರಸೀದಿ ಪಡೆಯಬೇಕಾಗಿದೆ. ಶ್ರೀ ಕ್ಷೇತ್ರಕ್ಕೆ ಬಂಗಾರ, ಬೆಳ್ಳಿ ನೀಡುವಂತಹ ಭಕ್ತರು ಸೇವಾ ವಿಭಾಗ.
ಅದೇ ಅದೇ.
ನಾವು ದೇವಸ್ಥಾನದೊಳಗಡೆ ಹೋಗಲಿಲ್ಲ, ಏನಕ್ಕಪ್ಪ ಅಂದರೆ ತುಂಬ ಜನ ಇದ್ದರು. ಮತ್ತು ನಮ್ಮ ಹುಡುಗರು ಆಲೇ ನಿದ್ದೆ ನಿದ್ದೆ ಅಂತ ಇದ್ರು, ಬೇಜಾರಾಗುತ್ತೆ ಅವ್ರಿಗೆ, ತಿರ್ಗಾ ಕ್ಯೂನಲ್ಲಿ ನಿಂತ್ಕೋಬೇಕು ಅಂದ್ಬಿಟ್ಟು ಒಳಗಡೆ ಹೋಗಲಿಲ್ಲ. ನಾವು ಅಲ್ಲೇ ಕರ್ಪೂರ ಹಚ್ಬಿಟ್ಟು ಮುಂದೆ ಹೋದ್ವಿ. ಎಕ್ಸಿಬಿಷನ್ ಎಲ್ಲ ಇಟ್ಟಿದ್ರು. ನಮ್ಮ ಹುಡುಗರು ಎಕ್ಸಿಬಿಷನ್ ಕರ್ಕೊಂಡು ಹೋಗ್ತೀವಿ ಬಾ ಅಂತ ಹೇಳ್ಬಿಟ್ಟು ಎಬ್ರಿಸ್ಕೊಂಡೇ ಇದ್ವಿ. ಅಲ್ಲಿ ಒಂದು ಹುಡುಗಿ ಹಗ್ಗದ ಮೇಲೆ ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಅದು ನೋಡಿಬಿಟ್ಟು ನನ್ನ ಮಗಳು ಅಮ್ಮ ಅಮ್ಮ ಅದು ತೋರಿಸು ನೋಡಬೇಕು ಅಂತ ಹೇಳಿದ್ಲು. ಅಲ್ಲೇ ಒಂದು ಹತ್ತು ನಿಮಿಷ ನಿಂತ್ಕೊಂಡು ನೋಡಿದ್ವಿ.
ನೋಡ್ತೀಯಮ್ಮ? ನೋಡ್, ಚೆನ್ನಾಗದಾ?
ಇನ್ನು ಮದುವೆ ಮುಗಿದಿಲ್ಲ, ನೀ ಗಡಬಡ ಮಾಡಬ್ಯಾಡ.
ಆಯ್ ಸುಮ್ಮನೆ.
ನನ್ನ ಮಗಳು ಎತ್ಕೊಂಡೇ ನನಗೆ ಸುಸ್ತಾಗ್ಬಿಡ್ತು. ಆ ಡ್ಯಾನ್ಸ್ ನೋಡಿದ್ಮೇಲೆ ಅವಳು ಸ್ವಲ್ಪ ನಿದ್ದೆ ಕಮ್ಮಿ ಆಯ್ತೇನೋ, ಅಮ್ಮ ಬಿಡು ನಾನೇ ನಡ್ಕೊಂಡು ಬರ್ತೀನಿ ಅಂದ್ಲು. ಸರಿ ಆಯಿತು ನಡಿಯವ್ವ ಅಂದ್ಬಿಟ್ಟು ಅಲ್ಲೇ ಎಕ್ಸಿಬಿಷನ್ ಹತ್ರ ಹೋದ್ವಿ. ಅವರಪ್ಪ ಎತ್ಕೊಳ್ಳಿಲ್ಲ, ಯಾಕಂದರೆ ನೀನಲ್ವ ಕರ್ಕೊಂಡು ಬಂದಿರೋದು ಎತ್ಕೋ ಅಂತಂತಾರೆ. ನಾನು ಏನು ಹೇಳಲಿಲ್ಲ ಅವ್ರಿಗೆ. ಅವ್ರು ಮುಂದೆಲಿ ಮಗನ ಕರ್ಕೊಂಡು ಹೋಗ್ತಾಯಿದ್ರು, ನಾನು ಹಿಂದೆಲಿ ನಾನು ಮತ್ತು ನನ್ನ ಮಗಳು ಹೋಗ್ತಾಯಿದ್ವಿ. ಸದ್ಯಕ್ಕೆ ಹೆಂಗೋ ಅದು ಹಗ್ಗದ ಮೇಲೆ ಬ್ಯಾಲೆನ್ಸ್ ನೋಡಿ ಅವಳಿಗೆ ನಿದ್ದೆ ಹೋಯಿತು, ನಡ್ಕೊಂಡು ಬಂದ್ಲು ಅಲ್ಲಿಂದ.
ಯಾವ್ದು ಆಡ್ತೀಯವ?
ಒಳಗಡೆ ಹೋಗಿದ ತಕ್ಷಣ ಸ್ಟಾರ್ಟ್ ಮಾಡಿದ್ಲು, ಹಾಗೇ ಮಾಡಿಸು ಹೀಗೇ ಮಾಡಿಸು ಅಂದ್ಬಿಟ್ಟು ಸುತ್ತ ಫುಲ್ಲು ಮೇಲೆ ಕರ್ಕೊಂಡು ಹೋಗುತ್ತಲ್ಲ ಅದರೊಳಗಡೆ ಕರ್ಕೊಂಡು ಹೋಗು ಅಂತ ಕೂತ್ಕೊಂಡ್ಲು. ನನ್ನ ಮಗ ಅಂತೂ ಅವನು ಅದರಲ್ಲೆಲ್ಲ ಹೋಗಲ್ಲ, ಅವನು ಹೆದ್ರುಕೋತಾನೆ ಸ್ವಲ್ಪ, ನಾನು ಬರಲ್ಲ ನಾನು ಬರಲ್ಲ ಅಂದ. ಸರಿ ಅಂದ್ಬಿಟ್ಟು ಈ ಥರ ಗೇಮ್ ತೊಗೊಂಡ್ವಿ. ಒಂದು ಗೇಮ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಇತ್ತು. ನೋಡಿ, ನಿದ್ದೆ ಎಲ್ಲ ಮಾಯ ಆಗೋಯ್ತು ಈಗ ಅವಳಿಗೆ. ಚೆನ್ನಾಗಿ ಹತ್ಕೊಂಡು ಆಟ ಆಡ್ತಾಯಿದ್ರು ಇಬ್ಬರೂ. ನಾವು ಅಲ್ಲೇ ನೋಡ್ಕೊಂಡು ನಿಂತಿದ್ವಿ.
ನಕುಲ್.
ಒಂದು ಗೇಮ್ ಆಡಿಸಿದ್ವಿ. ಆಮೇಲೆ ಹುಡುಗರಿಗೆ ಸ್ನ್ಯಾಕ್ಸ್ ಏನಾದ್ರು ತಿನ್ನೋಕೆ ಕೊಡ್ಸೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಕರ್ಕೊಂಡು ಹೋದರು. ನನ್ನ ಮಗಳು ಪಾನಿಪುರಿ ಬೇಕು ಅಂದ್ಲು, ನನ್ನ ಮಗ ಗೋಬಿ ಬೇಕು ಅಂತ ಅಂದ. ಸರಿ ಅಂದ್ಬಿಟ್ಟು ಇಬ್ರಿಗೂ ಪಾನಿಪುರಿ ಮತ್ತು ಗೋಬಿ ಕೊಡಿಸ್ಬಿಟ್ಟು ನಾವು ಅಲ್ಲೇ ತಿನ್ಕೊಂಡು, ನಮ್ಮ ಯಜಮಾನ್ರು ನಿದ್ದೆ ತಡೆಯಲ್ಲ, ಅವ್ರಿಗೆ ಎಂಟು ಒಂಬತ್ತು ಗಂಟೆ ಆಗಿದ ತಕ್ಷಣ ಅವ್ರು ಮಲ್ಕೊಬಿಡ್ಬೇಕು. ಆದರೂ ಇದ್ದರು ನಮಗೋಸ್ಕರ ಎದ್ಕೊಂಡು ಎಲ್ಲ ಕೊಡಿಸಿದ್ರು.
ಒಂದು ಆ ಸಾಕಡ ಇದು ಬಿಡವ. ಇದು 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 ಬೇರೆ, ಇದು ಬೇರೆ ಕಣ. ಇದು ಇದೇ ಬೇಕಾ? ಎಷ್ಟು ಇದು?
ಅಲ್ಲೇ ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋದ್ಮೇಲೆ ಇಡ್ಲಿ, ರೈಸ್ ಬಾತು ಮತ್ತು ದೋಸೆ ಇತ್ತು. ನಾವು ಇಡ್ಲಿ ತೊಗೊಂಡ್ವಿ. ಒಂದು ಅರ್ಧ ಗಂಟೆ ಲೇಟ್ ಮಾಡಿಬಿಟ್ರು. ಮತ್ತು ಇಡ್ಲಿ ಬೆಂದೇ ಇರಲಿಲ್ಲ, ನಮ್ಮ ಯಜಮಾನ್ರು ತಿನ್ನಲೇ ಇಲ್ಲ, ಅಲ್ಲೇ ಬಿಟ್ಬಿಟ್ರು ಇಡ್ಲಿನೂ. ಸರಿ ಅಂದ್ಬಿಟ್ಟು ಎಲ್ಲ ತಿಂದು ಆದಮೇಲೆ ಹೋಗ್ತಾಯಿದ್ವಿ. ಅವರು ಅಲ್ಲಿ ಬಲೂನ್ ನೋಡಿಬಿಟ್ಟು ಆ ಬಲೂನ್ ತೊಗೊಟ್ರು. ಇಪ್ಪತ್ತು ರೂಪಾಯಿ ಒಂದು ಬಲೂನ್ ಇದು. ನಾವು ಸಣ್ಣ ಹುಡುಗರಿಂದನೂ ಈ ಥರ ಬಲೂನ್ ನೋಡಿಕೊಂಡೇ ಬಂದಿದ್ವಿ. ನಾವಂತೂ ಇದು ಜಾಸ್ತಿ ತೊಗೋತಿದ್ವಿ, ಈಗ ನಮ್ಮ ಹುಡುಗರಿಗೂ ಕೊಡಿಸಿದ್ರು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಪಟಾಕಿ ಹೊಡಿತಾಯಿದ್ರು. ಏನಕ್ಕಪ್ಪ ಅಂದರೆ ಯಡಿಯೂರಪ್ಪ ಅವ್ರ ಮಗ ಬಂದಿದ್ದರು, ಅದಕ್ಕೋಸ್ಕರ ಪಟಾಕಿ ಎಲ್ಲ ಜೋರಾಗಿ ಹೊಡಿತಾಯಿದ್ರು. ನಾವು ಮುಂದೆ ಹೋದ್ವಿ. ದೀಪ ಅಷ್ಟು ಜಾಸ್ತಿ ಹಚ್ಚಿರಲಿಲ್ಲ, ಸ್ವಲ್ಪ ಹಚ್ಚಿದ್ರು. ಯಾವಾಗಲೂ ಲಕ್ಷ ದೀಪನೇ ಹಚ್ಚುತ್ತಿದ್ರು. ಏನೋ ಈಗ ಈಗ ಕಮ್ಮಿ ಹಚ್ಚುತ್ತಾರೆ ದೀಪಗಳನ್ನ. ನಾವು ಇದೆಲ್ಲ ನೋಡಿಕೊಂಡು ಮನೆಗೆ ಹೋದ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.